Hi all, welcome back to my channel. ಇವತ್ತಿನ ಲಾಗ್ ಬಂದು ಬ್ಯೂಟಿಫುಲ್ ಮತ್ತು ಟ್ರೆಂಡಿಂಗ್ ಆಗಿರೋ ಕಲೆಕ್ಷನ್ಗಳ ಬ್ಲೌಸ್ ಡಿಸೈನ್ ನಾನು ಈ ವ್ಲಾಗಲ್ಲಿ ಮಾಡ್ತಾ ಇದ್ದೀನಿ. ಯಾರಾದರೂ ಈ ವಿಡಿಯೋನ ಹಾಗೆ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸೊ because ಈ ಥರದ್ದೆಲ್ಲ ನಾನು ತುಂಬ ವೀಡಿಯೋಸ್ ಹಾಕಿದ್ದೀನಿ ಈಗ ಆಲ್ರೆಡಿ, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಮತ್ತು ವೀಡಿಯೋನ ಕೊನೆ ತನಕ ನೋಡಿ. Because ನಾನು ತಂದಿರೋ ಎಲ್ಲ ಡಿಸೈನ್ಸ್ ಬಂದು ತುಂಬ ಯೂನಿಕ್ ಆಗಿದೆ ಮತ್ತು ನಿಮಗೆ ಇಷ್ಟ ಆಗುತ್ತೆ ಕೂಡ. ಈ ಡಿಸೈನ್ಸ್ ಆಲ್ಮೋಸ್ಟ್ ಎಲ್ಲೂ ಅಂದರೆ ಅಷ್ಟೊಂದು ಜನದ ಹತ್ರ ಇರಲ್ಲ, ಆ ಥರ ಡಿಸೈನ್ಸ್ ನಾನು ನಿಮಗೆ ತೋರಿಸ್ತಾ ಇರೋದು ಇವತ್ತು. ಸೊ ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ನಿಮ್ಮ ಹತ್ರ ಯಾವ್ದಾದ್ರು ಗ್ರ್ಯಾಂಡ್ ಸ್ಯಾರೀಸು ಮತ್ತು ಮೈಸೂರು ಸಿಲ್ಕ್ ಎಲ್ಲ ರೇಷ್ಮೆ ಸ್ಯಾರೀಸ್ ಎಲ್ಲ ಇದ್ದರೆ ಸೊ ಅದಕ್ಕೆಲ್ಲ ನಾವು ಯಾವ ರೀತಿ ಬ್ಲೌಸಸ್ನ ಹೊಲ್ಸೋದು ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಡಿಸೈನ್ ಮೂಲಕ ಅಟ್ಲೀಸ್ಟ್ ನೀವು ನೋಡ್ಬೋದು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಮತ್ತು ಕೊನೆ ತನಕ ನೋಡಿ. Because ನನ್ನ ಡಿಸೈನ್ ಏನೇನಿದೆ ಅದನ್ನು ಬ್ಯಾಕ್ ಮತ್ತು ಫ್ರಂಟು ಮತ್ತು ಸ್ಲೀವ್ ಎಲ್ಲ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಸೈಡಿಂದಲೂ ನಿಮಗೆ ನಾನು ಬ್ಲೌಸ್ ಡಿಸೈನ್ಸ್ ನಾನು ತೋರಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು ಈ ಬ್ಲೌಸಿಗೆ ಹ್ಯಾಂಡ್ ವರ್ಕ್ ಯಾವ ರೀತಿ ಮಾಡಿದ್ದಾರೆ ವಿತ್ ಪರ್ಲಲ್ಲಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದು ಬ್ಯಾಕ್ ಡಿಸೈನ್ ಬಂದು ಕ್ಲೋಸ್ ನೆಕ್ಕಲ್ಲಿ ಮಾಡಿದ್ದಾರೆ. ಸೊ ಈ ರೀತಿ ಬ್ಯಾಕ್ ನೆಕ್ಕಿಗೆ ಈ ರೀತಿ ಡಿಸೈನ್ ಕೊಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಮತ್ತು ಫ್ರಂಟಿಗೆ ಬಂದು ಈ ರೀತಿ ಕೊಟ್ಟಿದ್ದಾರೆ ಮತ್ತು ಪೈಪಿಂಗ್ ಡಿಸೈನ್ ಮಾಡಿ ಮಾಡಿದ್ದಾರೆ, ಅದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ಬ್ಲೂ ಕಲರ್ ನೋಡ್ತಾ ಇರ್ಬೋದು ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ. ನೋಡೋಕ್ಕೆ ಸ್ವಲ್ಪ ಸಿಂಪಲಾಗಿ ಕಂಡ್ರೂ ಅವರು ಕೊಟ್ಟಿರೋ ಬ್ಯಾಕ್ ಡಿಸೈನ್ ಅಂತೂ ತುಂಬ ಕ್ಲಾಸಿಯಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಬ್ಲ್ಯಾಕ್ ಬ್ಯಾಕ್ ಡಿಸೈನ್ ಅಂತ ಹೇಳ್ಬಿಟ್ಟು. ಇದು ಬಂದು ಪಿಂಕ್ ವಿತ್ ಕಾಂಬಿನೇ ಬ್ಲೂ ಕಾಂಬಿನೇಷನ್. ಇದಕ್ಕೆ ಗೋಲ್ಡ್ ಮಿಕ್ಸ್ ಮಾಡಿ ಈ ರೀತಿ ಡಿಸೈನ್ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ನೀವು ನೋಡ್ತಾ ಇರ್ಬೋದು ಒಂದೊಂದು ಡಿಸೈನು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಯಾವ್ದಾರು ನಿಮಗೆ ಡಿಸೈನ್ ಇಷ್ಟ ಆಯಿತು ಅಂದರೂ ಕೂಡ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಆ ರೀತಿಯೇ ಸ್ಟಿಚ್ ಮಾಡಿಸ್ಕೋಬೋದು. ನೋಡಿ ಇದು ಬಂದು ಇದನ್ನು ಅಷ್ಟೇ ಕ್ಲೋಸ್ ನೆಕ್ಕಿಗೆ ಈ ರೀತಿ ಡಿಸೈನ್ ಮಾಡಿದ್ದಾರೆ. ಇದು ಗೋಲ್ಡ್ ಕಲರ್ ಆಗಿರೋದ್ರಿಂದ ಗೋಲ್ಡ್ ಮಿಕ್ಸ್ ಮಾಡಿ ಇದಕ್ಕೆ ಈ ರೀತಿ ಕೊಟ್ಟಿದ್ದಾರೆ. ಕಾಂಬಿನೇಷನ್ ಬಂದು ಯಾವುದೂ ಹಾಕಿಲ್ಲ, ಜಸ್ಟ್ ಮರೂನ್ ಮಿಕ್ಸ್ ಮಾಡಿ ಈ ರೀತಿ ಜಸ್ಟ್ ಗೋಲ್ಡನ್ನಲ್ಲೇ ಡಿಸೈನ್ ಮಾಡಿದ್ದಾರೆ. ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಸ್ಲೀವೇ ಬಂದು ಇದು ಮೇನ್ ಅಟ್ರಾಕ್ಷನ್, because ಸ್ಲೀವಿಗೆ ಸ್ವಲ್ಪ ಪಫ್ ಬರೋ ಥರ ಕೊಟ್ಟಿದ್ದಾರೆ, ಬಟ್ ಅದು ಪಫ್ ಡಿಸೈನ್ ಅಲ್ಲ, ಬಟ್ ಪಫ್ ಕಾಣಿಸೋ ಥರ ಸ್ಟಿಚ್ ಮಾಡಿದ್ದಾರೆ. ಮತ್ತು ಸ್ಲೀವ್ ಲಾಸ್ಟಲ್ಲಿ ನೋಡಿ ಎಷ್ಟು ಎಲಿಗೆಂಟಾಗಿ ಎಷ್ಟು ಡಿಸೈನ್ ಕೊಟ್ಟು ಮಾಡಿದ್ದಾರೆ ಅಂತ. ನೋಡಿ ಈ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಸ್ಯಾರಿ ಇದು ಯಾವ ಕಲರ್ ಇರುತ್ತೆ ಆ ಕಾಂಬಿನೇಷನ್ಗೆ ತಕ್ಕಾಗೆ ಡಿಸೈನ್ ಮಾಡ್ತಾರೆ, ಆಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಜಸ್ಟ್ ವೈಟ್ ಸ್ಯಾರಿದಿದು, ಇದಕ್ಕೆ ಈ ರೀತಿ ಕಾಂಬಿನೇಷನ್ ಮಾಡಿದ್ದಾರೆ. Because blouse ಬಂದು ಏನೂ ಡಿಸೈನ್ ಇರಲಿಲ್ಲ, ಪ್ಲೇನ್ ಇತ್ತು. ಆ ಪ್ಲೇನಿಗೆ ಇಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನೋಡಿ ಎಷ್ಟು ಬ್ಯಾಕ್ ಡಿಸೈನ್ ಬಂದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಸೊ ಇದು ಬಾರ್ಡ್ ಬಾರ್ಡರ್ ಯೂಸ್ ಮಾಡಿ ಬ್ಯಾಕ್ ಡಿಸೈನ್ ಮಾಡಿದ್ದಾರೆ ನೋಡಿ. ಲಾಸ್ಟಲ್ಲಿ ಬಾರ್ಡರ್ ಯೂಸ್ ಮಾಡಿ ಆಮೇಲೆ ಈ ರೀತಿ ಸ್ಟಿಚ್ ಮಾಡಿರ್ತಾರೆ. ಮತ್ತು ಈ ವರ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಟಿಚ್ ಮಾಡಿಸ್ಕೊಂಡ್ರೆ. ಇದು ನೋಡಿ ಕ್ಲೋಸ್ ನೆಕ್ಕು, ಜಾಸ್ತಿ ಡೀಪ್ ಇಲ್ಲ, ಜಸ್ಟ್ ವಿ ನೆಕ್ಕಲ್ಲಿ ಈ ರೀತಿ ಡಿಸೈನ್ ಮಾಡಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ಹ್ಯಾಂಡ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿದೆ ಹ್ಯಾಂಡ್ ವರ್ಕ್ ಬಂದು. ಮತ್ತು ವಿ ಶೇಪಲ್ಲಿ ಈ ರೀತಿ ವರ್ಕ್ ಮಾಡಿದ್ದಾರೆ ನೋಡಿ. ಹ್ಯಾಂಡ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ, ಪಿಕಾಕ್ ಡಿಸೈನಲ್ಲಿ ಮಾಡಿರೋದು. ಇದು ಕಂಪ್ಲೀಟ್ ವರ್ಕ್ ಬ್ಲೌಸಿಗೆಲ್ಲ, ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಕಂಪ್ಲೀಟ್ ವರ್ಕ್ ಮಾಡಿದ್ದಾರೆ. ಬ್ಯಾಕ್ ಬಂದು ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ. ಸೊ ಹೆವಿ ಸ್ಲೀವ್ ವರ್ಕ್ ನೋಡಿ, ಎಂಬ್ರಾಯ್ಡ್ರಿ ವರ್ಕ್ ಥರ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಬಂದು. ಈ ಡಿಸೈನ್ ನೋಡಿ ಯಾವ ರೀತಿ ಇದೆ, ಸ್ವಲ್ಪ ಫ್ಯಾನ್ಸಿ ಆಗಿದೆ ಈ ಡಿಸೈನ್ ಬಂದು. ಸೊ ಈಗಿನ ಟ್ರೆಂಡ್ಗೆ ಯಾವ ರೀತಿ ಬ್ಲೌಸ್ ಡಿಸೈನ್ಗಳು ಚೆನ್ನಾಗಿ ಕಾಣಿಸುತ್ತೆ ಆ ಥರ ವರ್ಕ್ ನಾನು ನಿಮಗೆ ಇವತ್ತು ತೋರಿಸ್ತಾ ಇರೋದು ಲಾಗಲ್ಲಿ. ಸೊ ದಯವಿಟ್ಟು ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಬ್ಲೌಸ್ ಡಿಸೈನ್ಗಳು ಖಂಡಿತ ಇಷ್ಟ ಆಗುತ್ತೆ. ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ಮುಂದಿಂದು ನಾನು ಯಾವ್ಯಾವ ಥರ ಡಿಸೈನ್ ನಿಮಗೆ ಇನ್ನೂ ತರ್ಬೋದು ಅಂತ ಹೇಳ್ಬಿಟ್ಟು ನಾನು ಚೆನ್ನಾಗಿರೋ ಡಿಸೈನ್ಸ್ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಸೊ ಇವಾಗ ನೋಡಿ ಈ ಕಾಂಬಿನೇಷನ್ ಬಂದು ಗೋಲ್ಡಲ್ಲಿ ಮಿಕ್ಸ್ ಮಾಡಿ ಈ ರೀತಿ ವರ್ಕ್ ಮಾಡಿದ್ದಾರೆ. ನೆಕ್ಸ್ಟ್ ಬಂದು ಬ್ಲೂ. ಆ್ಯಕ್ಚುಲಿ ಬ್ಲೂ ಬಂದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮೊದಲೇ ಸ್ಯಾರಿನೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಬ್ಲೌಸ್ ಬಂದು ಈ ರೀತಿ ಅಂದರೆ ಸ್ವಲ್ಪ ಡಿಸೈನ್ ಕೊಟ್ಟು ಸ್ಟಿಚ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಜಸ್ಟ್ ಬಾರ್ಡರ್ ಯೂಸ್ ಮಾಡಿ ಮಾಡಿದ್ದಾರೆ ಲಾಸ್ಟಲ್ಲಿ, ಮತ್ತು ಅದಕ್ಕೆ ಸ್ವಲ್ಪ ಡಿಸೈನ್ ಕೊಟ್ಟಿದ್ದಾರೆ ಈ ರೀತಿ. ನೋಡಿ ಟೆಂಪಲ್ ಡಿಸೈನ್ ಥರ ಕೊಟ್ಟು ಮಾಡಿದ್ದಾರೆ. ಇದು ನೋಡಿ ಬಂದು ಕ್ಲೋಸ್ ನೆಕ್ಕು ಡಿಸೈನ್ ಕೊಟ್ಟು ಆಮೇಲೆ ಮತ್ತೆ ಕ್ಲೋಸ್ ನೆ I mean close ಆಗಿ ಬರೋ ಥರ ಡಿಸೈನ್ ಮಾಡಿ ವರ್ಕ್ ಮಾಡಿದ್ದಾರೆ. ಇದು ನೋಡಿ combination green with pink combination ಮತ್ತು ಗೋಲ್ಡ್ ಮಿಕ್ಸಲ್ಲಿ ಈ ರೀತಿ ವರ್ಕ್ ಮಾಡಿದ್ದಾರೆ. ನೋಡಿ ಬ್ಯಾಕ್ ಡಿಸೈನ್ ನೋಡಿ. ಸೊ ಇದನ್ನು ಅಷ್ಟೇ ಟೆಂಪಲ್ ಡಿಸೈನ್ ಥರ ಬ್ಯಾಕ್ ನೆಕ್ ಕೊಟ್ಟಿದ್ದಾರೆ. ಸೊ ಬಟನ್ಸ್ ಬದಲು ಬ್ಯಾಕಿಗೆ ಈ ಥರ ಟೈ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಮತ್ತು ಈ ರೀತಿ ಕಾಂಬಿನೇಷನಲ್ಲಿದೆ ಇದು ಬಂದು. ಸೊ ಸ್ಲೀವ್ ನೋಡಿ ಲಾಸ್ಟಿಗೆ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಡಿಸೈನ್ ನೋಡ್ತಾ ಇರ್ಬೋದು ನೀವು. ಬ್ಲೌಸ್ ಫುಲ್ಲು ಡಿಸೈನ್ ಮಾಡಿದ್ದಾರೆ, ತುಂಬ ಯೂನಿಕಾಗಿ ಕಾಣಿಸ್ತಿದೆ. ನಾನು ಇವತ್ತು ತೋರಿಸ್ತಿರೋ ಡಿಸೈನ್ ಎಲ್ಲ ತುಂಬ ಅಲ್ಟಿಮೇಟ್ ಆಗಿದೆ, ಒಂದಲ್ಲ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಡಿಸೈನ್ಗಳು.
ಮತ್ತು ನೆಕ್ಸ್ಟ್ ವೀಡಿಯೋಗಳಲ್ಲೂ ಅಷ್ಟು ನಿಮ್ಗೆ ಇಷ್ಟ ಆಗೋ ಥರ ಡಿಸೈನ್ಸ್ ನಾನು ಮುಂದೆನೂ ತರ್ತೀನಿ. ಈ ವಿಡಿಯೋಗಳನ್ನ ನೀವು ನೋಡ್ತಾ ಇರ್ಬೋದು. I mean ಡಿಸೈನ್ಸ್ಗಳು ಎಷ್ಟು ಚೆನ್ನಾಗಿದೆ, ಎಷ್ಟು ಯೂನಿಕ್ ಆಗಿದೆ ಮತ್ತು ಎಷ್ಟು ಟ್ರೆಂಡಿ ಆಗಿದೆ ಅಂತ ಹೇಳ್ಬಿಟ್ಟು ಒಂದಕ್ಕಿಂತ ಒಂದು ಚೆನ್ನಾಗಿರೋ ಡಿಸೈನ್ಸ್ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಡಿಸೈನ್ಗಳಲ್ಲಿ ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಮತ್ತು ನಿಮಗೆ ಯಾವ ರೀತಿ ಡಿಸೈನ್ಸ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಲಾಗ್ ಮಾಡಬೇಕಂತಲೂ ಕಾಮೆಂಟ್ ಮಾಡಿ, ನಿಮಗೆ ಯಾವುದೇ ರೀತಿನಾದ್ರು ಬೇಕು ಅಂತ ಅನಿಸಿದ್ರೆ. ಸೊ ಅದೇ ರೀತಿ ನಾನು ನಿಮಗೆ ಡಿಸೈನ್ಸ್ನ ತರೋಕ್ಕೆ ನಾನು ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಈ ರೀತಿ ವರ್ಕ್ ಇಲ್ದಿರ ಜಸ್ಟ್ ಪ್ಲೇನ್ ಡಿಸೈನಲ್ಲೇ ಯಾವುದೇ ರೀತಿ ವರ್ಕ್ ಇದ್ದರೆ ಡಿಸೈನಾಗಿ ಹೇಗೆ ನಾವು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೋದು ಅನ್ನೋ ಡೀಟೇಲ್ಸ್ ಮತ್ತು ಡಿಸೈನ್ಸ್ ಎಲ್ಲ ನಾನು ನಿಮಗೆ ಲಾಗ್ ಮಾಡಿ ತೋರಿಸ್ತೀನಿ. ಈ ಲಾಗು ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.